ನನ್ನ ಹೆಸರು ಶರಾವತಿ ಅಂತ. ನಾನು ಮೈಸೂರು ರೋಡ್ ಚಾಕ್ಲೇಟಿಂದ ಬರ್ತಾ ಇದ್ದೀನಿ. ಇಲ್ಲಿ ಸೇರಿಸಿದಾಗ ಅವ್ರಿಗೆ ಆದಂಥ ಬದಲಾವಣೆಯನ್ನು ಕಂಡುಕೊಂಡು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು. ನನ್ನ ಮಗು ಬಂದು ಆಟಿಸಮ್, ಅಂದರೆ ಅಟೆನ್ಷನ್ ಇಲ್ಲ, ಸ್ಪೀಚ್ ಡಿಲೇ, ಆಮೇಲೆ ಐ ಕಾಂಟ್ಯಾಕ್ಟ್ ಏನೂ ಕೊಡ್ತಿಲ್ಲ, ಹೇಳೋದು ಒಂದು ಕೇಳ್ತಿಲ್ಲ, ಈ ಥರದೆಲ್ಲ ಸಮಸ್ಯೆಗಳು. ಮತ್ತು ಎಸ್ ಮೇನು ಅವನ ಹೆಸ್ರಿಗೆ ಅವನು ಸ್ಪಂದಿಸ್ತಿಲ್ಲ. ಇದೆಲ್ಲ ನನಗೆ ಗೊತ್ತಾಗಿ, ಸರಿ, ನಾನು ಇದಕ್ಕಿಂತ ಮುಂಚೆ ಆಯುರ್ವೇದದಲ್ಲಿ ಒಂದು ವರ್ಷ ನಾನು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ಆದರೆ ಅದರಲ್ಲಿ ಸ್ವಲ್ಪ ಚೇಂಜಸ್ ಇತ್ತು. ಆದರೆ ನಾನು ಪೂರ್ತಿ ಸಿಕ್ತು ಅಂತ ನಾನು ಹೇಳಲ್ಲ. ಇಲ್ಲಿಗೆ ಬಂದಮೇಲೆ ನನಗೆ ಇವಾಗ ಬಂದು ಒಂದು ಒಂದು ತಿಂಗಳ ಮೇಲೆ ಒಂದು ಹತ್ತು ದಿವಸ ನಡೀತಿದೆ. ಆದರೆ ಅವನಲ್ಲಿ ನಾನು ಕಂಡ ಬದಲಾವಣೆ ನನಗೆ ಆಶ್ಚರ್ಯ ಆಗಿದೆ. ಏನಂದರೆ, ಮೊದಲು ಟಾಯ್ಲೆಟ್ ಟ್ರೈನಿಂಗ್ ಇರಲಿಲ್ಲ, ಇವಾಗ ಅವನೇ ಕುತ್ಕೊಂಡು ಟಾಯ್ಲೆಟ್ಗೆ ಹೋಗ್ತಿದ್ದಾನೆ, ಡೋರ್ ಕ್ಲೋಸ್ ಮಾಡಿ ಬರ್ತಿದ್ದಾನೆ, ಅವನೇ ಓಪನ್ ಮಾಡಿ ಹೋಗ್ತಿದ್ದಾನೆ. ಒಂದು ಐ ಕಾಂಟ್ಯಾಕ್ಟು ಅಟ್ಲೀಸ್ಟ್ ನನಗೊಂದು ಏನಿಲ್ಲ ಅಂದ್ರೆ ಒಂದು ಹತ್ತು ನಿಮಿಷ ಆದರೂ ಅವ್ನು ಐ ಕಾಂಟ್ಯಾಕ್ಟ್ ನನಗೆ ಕೊಡ್ತಿದ್ದಾನೆ. ಇನ್ನೊಂದು, ನಾನು ಹೇಳೋದೆಲ್ಲ ಅವ್ನು ಕೇಳ್ತಿದ್ದಾನೆ. ಆಮೇಲೆ ಈಗ ಅಮ್ಮ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ಜೊತೆಗೆ ಅಪ್ಪ ಅನ್ನೋದನ್ನು ಇವಾಗ ಸ್ಟಾರ್ಟ್ ಮಾಡೋಕ್ಕೆ ನೋಡ್ತಿದ್ದಾನೆ. ಆಮೇಲೆ ಏನಾದರೂ ನಾವು ಹೇಳುವಾಗ ಅವ್ನು ರೆಸ್ಪಾನ್ಸ್ ಮಾಡ್ತಿದ್ದಾನೆ, ಆ ಕಡೆಯಿಂದ ಅವ್ನಿಗೆ ರೆಸ್ಪಾನ್ಸ್ ಬರ್ತಿದೆ. ಇನ್ನೊಂದು ಸ್ಪೀಚ್ದೊಂದು ಸರಿ ಹೋಗ್ತಾ ಇದೆ, ಅದೊಂದೊಂದು ನಂಬಿಕೆ ನನಗೆ ಬರ್ತಿದೆ. ಇಲ್ಲಿಗೆ ಬಂದು ನನಗೆ ಯಾರಿಗೇ ಆಗಲಿ ಏನೇ ಒಂದು ಮಾನಸಿಕ ಹಿಂಸೆ, ಎ ಡಿ ಎಚ್ ಡಿ, ಆಟಿಸಮ್ ಯಾರ್ದು ಏನೇ ಇದ್ದರೂ ಖಂಡಿತ ಇಲ್ಲಿಗೆ ಬಂದು ಭೇಟಿ ಮಾಡಿ ಭೇಟಿ ಮಾಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ನವೀನ್ ಕುಂಬ್ಳೆಜಿ ಸರ್ದು ನಾನು ಹೇಳ್ಬೋದು, ಅವ್ನ ಅವ್ರ ಎನರ್ಜಿನ ನಾವು ನಂಬಬೇಕು. ಮತ್ತು ಅವ್ರು ಇಟ್ಟಿರೋವಂಥ ದೇವರು, ಅದನ್ನ ನೋಡಿದ್ರೇ ನಮ್ಗೆ ಒಂದು ಪಾಸಿಟಿವ್, ನಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ಅಂತ ಬರುತ್ತೆ. ಇನ್ನು ಅವ್ರ ಹತ್ರ ಮಾತಾಡ್ತಾ ಇರುವಾಗ್ಲೂ ಓ ಏನೋ ಒಂದು ಅವ್ರದ್ದು ನಮ್ಮ ಮೂಲಕ ಭರವಸೆ, ಒಂದು ಅವ್ರ ಮೂಲಕ ನಮ್ಗೊಂದು ಭರವಸೆ ಅನ್ನೋದೊಂದು ಸಿಗ್ತಾ ಇದೆ, ನಮ್ಮ ಮಗು ರೆಡಿ ಆಗುತ್ತೆ. ಆ ಸ್ಪೀಚಲ್ಲೇ ಆ ಥರ ನಮಗೊಂದು ಕಾನ್ಫಿಡೆನ್ಸ್ ಸಿಗ್ತಿದೆ. ಸೊ ಅದರಿಂದ ನಾವು ನಂಬಿದ್ರು ಅರ್ಧ ನಮ್ಮ ನಮ್ಮ ಮಾನಸಿಕ ಕಾಯಿಲೆನೇ ಅರ್ಧ ವಾಸಿ ಆಗುತ್ತೆ ಅಂತ ನನಗೆ ಅನಿಸ್ತಿದೆ. ಅಂದರೆ ಒಂದು ವರ್ಷದಲ್ಲಿ ಚೇಂಜ್ ಆಗಿರೋದು ನನ್ನ ಮಗನೇ ಒಂದು ತಿಂಗಳಲ್ಲಿ ಚೇಂಜ್ ಆಗಿದೆ. ಪಾಯಿಂಟ್ ಔಟ್ ಚೆನ್ನಾಗಿ ಮಾಡ್ತಿದ್ದಾನೆ. ಕೋಪ ತುಂಬ ಇತ್ತು, ಕೂದಲು ಎಳೆಯೋದು, ಕಚ್ಚೋದು, ಗಿಲ್ಲೋದು. ಒಂದು ಹೊರ ಹೊರಗಡೆ ಹೋದ್ರೆ ಎಲ್ಲೆಲ್ಲ ಅಲ್ಲಲ್ಲೇ ಮಲ್ಕೊಂಡ್ಬಿಡೋನು. ಈಗ ಅದು ಯಾವ ತೊಂದ್ರೆನೂ ಇಲ್ಲ. ಬಸ್ಸಲ್ಲಿ ಅವ್ನು ಆರಾಮಾಗಿ ಅವನೇ ಒಂದು ಸೀಟಲ್ಲಿ ಕುತ್ಕೊಂಡು ಆರಾಮಾಗಿ ಬರೋ ಲೆವೆಲ್ಗೆ ಅವ್ನು ಆಗಿದೆ. ಮೊದಲು ಅವನಿಗೆ ಈ ಥರ ಅದೇ ಎ ಬಿ ಸಿ ಡಿದೆಲ್ಲ ಅವ್ನ ಜಾಗದಲ್ಲಿ ಇಡೋಕೆ ಅವ್ನಿಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಅದು ಮಾಡ್ತಿದ್ದಾನೆ. ಆಮೇಲೆ ಬಿಲ್ಡ್ಸ್ ಮಾಡ್ತಾನೆ, ಕಲರ್ಸ್ ಐಡೆಂಟಿಫೈ ಸ್ವಲ್ಪ ಒಂದು ಎರಡು ಮೂರು ಮಾತ್ರ ಇವಾಗ ಮಾಡ್ತಿದ್ದಾನೆ, ಎಲ್ಲೋ ರೆಡ್ಡು ಆ ಥರದ್ದು ಆ ಬಿಡ್ಸ್ ಮಾಡ್ತಿದ್ದಾನೆ. ಆಮೇಲೆ ಬೀಡ್ಸ್ ಮಾತ್ರ ಇವಾಗ ಫಾಸ್ಟ್ ಆಗಿದೆ. ಇವಾಗ ಫಸ್ಟು ತುಂಬ ಸ್ಲೋಲಿದ್ದ, ಇವಾಗ ಫಾಸ್ಟಾಗಿ ಮಾಡ್ತಿದ್ದಾನೆ. ಆಮೇಲೆ ಹೇಳೋ ನಾವು ಹೇಳೋ ಕೆಲಸ, ಒಂದು ಪ್ಲೇಟ್ ತೊಗೊಂಬ, ಇವಾಗ ಪ್ಲೇಟು ಸ್ಪೂನು ಅಂದರೆ ಅವ್ನಿಗೆ ಗೊತ್ತಾಗ್ತಾ ಇರಲಿಲ್ಲ, ಇವಾಗ ಪ್ಲೇಟು ಸ್ಪೂನ್ ಎಲ್ಲ ತೊಗೊಂಬರ್ತಾನೆ. ಆಮೇಲೆ ನಾವು ಸಹ ಏನಾದರೂ ಒಂದು ಕೆಲಸ ಮಾಡುವಾಗ ಅವನು ಇನ್ವಾಲ್ವ್ ಆಗ್ತಾನೆ. ಒಂದು ನನಗೆ ಹಸಿಟ್ಟು ಚಪಾತಿಗೆ ಹಸಿಟ್ಟು ಕಲ್ಸುವಾಗ ಅವ್ನು ನೀರು ಹಾಕೋದಾಗಲಿ, ಇವಾಗ ಅವನೇ ಕಲಿಸ್ತಾನೆ, ನೀರು ಹಾಕ್ಬಿಟ್ಟು ಅವನೇ ಕಲ್ಸೋ ಥರ ಲೆವೆಲ್ಗೆ ಅವ್ನು ಆಗಿದೆ. ಫೈನಲ್ ಪೇರೆಂಟ್ಸ್ ನಾನು ಏನು ಹೇಳೋದಂದ್ರೆ, ಒಂದು ನಂಬಿಕೆ ಇಟ್ಕೊಂಡು ಬನ್ನಿ. ಎಷ್ಟೋ ಒಂದು ಸಾವಿರಾರು ಕಡೆ ತಿರ್ಗಾಡ್ತಿದ್ದೀರ, ಒಂದು ಏನಿಲ್ಲ ಅಂದರೂ ಒಂದು ನಂಬಿಕೆ ಇಟ್ಕೊಂಡು ಬನ್ನಿ. ಅಟ್ಲೀಸ್ಟ್ ಏನಿಲ್ಲ ಅಂದ್ರೆ ಒಂದು ತಿಂಗಳಾದ್ರೂ ನೋಡಿ, ನಿಮ್ಮಲ್ಲಿ ಆ ಮಕ್ಕಳಲ್ಲಿ ಆಗುವಂಥ ಬದಲಾವಣೆ ನೋಡಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಖಂಡಿತ ನೀವು ಮುಂದುವರಿಸ್ಬೋದು. ಹಾಗೆ ಆಗುತ್ತೆ. ನನಗೆ ಅದು ನನಗೂ ನಂಬಿಕೆ ಇರಲಿಲ್ಲ. ನಾನು ಇಲ್ಲಿ ಬಂದಾದ್ಮೇಲೆ ಇವಾಗ ನನಗೆ ಏನಿಲ್ಲ ಅಂದ್ರೆ ನೈಂಟಿ ನೈನ್ ಪರ್ಸೆಂಟ್ ನಾನು ನಂಬಿದ್ದೀನಿ. ಇನ್ನೊಂದು ಪರ್ಸೆಂಟ್ ಒಂದು ಸ್ಪೀಚ್ ಬಂದುಬಿಟ್ರೆ ಇನ್ಯಾವುದೇ ನನಗೆ ತೊಂದರೆ ಇಲ್ಲ. ಖಂಡಿತ ಇಂಥ ಮಕ್ಕಳಿಗೆ ದಯವಿಟ್ಟು ಸೇರಿಸಿ, ಅಟ್ಲೀಸ್ಟ್ ಒಂದು ನಂಬಿಕೆ ಕೊಟ್ಟು ಬಂದು ಭೇಟಿ ಮಾಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಜಾಯಿನ್ ಮಾಡಿ ಒಂದು ತಿಂಗಳು ನೋಡಿ ಅಂತ ನಾನು ಹೇಳ್ತೀನಿ.